ಕಾಲ ಯಾರಿಗೂ ಕಾಯುವುದಿಲ್ಲ ಎನ್ನುತ್ತಾರೆ. ಆದರೆ ಈ ಕೋಣೆಯಲ್ಲಿ ಕಾಲ ನಿಂತು ಹೋದಂತೆ ಭಾಸವಾಗುತ್ತದೆ. ಇಲ್ಲಿರುವ ಪ್ರತಿ ಗಡಿಯಾರವೂ ಒಂದೊಂದು ಕಥೆ ಹೇಳುತ್ತವೆ. ಕೆಲವು ಸುಳ್ಳು ಹೇಳುತ್ತವೆ, ಕೆಲವು ಸತ್ಯವನ್ನು ಅಡಗಿಸಿಟ್ಟುಕೊಂಡಿವೆ. ಈ ಗಡಿಯಾರಗಳ ನಡುವೆ ಬದುಕುತ್ತಿರುವ ಶಂಕರಪ್ಪನಿಗೆ ಗೊತ್ತು, ಮನುಷ್ಯನ ಮನಸ್ಸು ಕೆಟ್ಟರೆ ಅದನ್ನು ರಿಪೇರಿ ಮಾಡುವುದು ಈ ಹಳೆಯ ಗಡಿಯಾರಗಳನ್ನು ಸರಿಪಡಿಸಿದಷ್ಟು ಸುಲಭವಲ್ಲ ಎಂದು.
ಈ ಗಡಿಯಾರಕ್ಕೆ ಎಷ್ಟು ವಯಸ್ಸಾಗಿರಬಹುದು? ಎಪ್ಪತ್ತು, ಎಂಬತ್ತು. ಇದು ಸರಿಯಾದ ಸಮಯ ತೋರಿಸುತ್ತಿದ್ದರೂ ಇದನ್ನ ತಂದ ವ್ಯಕ್ತಿ ಮಾತ್ರ ಈಗ ಈ ಪ್ರಪಂಚದಲ್ಲಿಲ್ಲ. ಮನುಷ್ಯ ಹೋಗುತ್ತಾನೆ, ಆದರೆ ಅವನು ಬಿಟ್ಟು ಹೋದ ವಸ್ತುಗಳು ಅವನ ಪ್ರಾಮಾಣಿಕತೆಯನ್ನ ನೆನಪಿಸುತ್ತಲೇ ಇರುತ್ತವೆ. ನನ್ನ ಮಗ ರಾಹುಲ್, ಅವನಿಗೂ ಈ ಗಡಿಯಾರದ ಮುಳ್ಳಿನ ಹಾಗೆ ವೇಗವಾಗಿ ಓಡಬೇಕು ಎಂಬ ಆಸೆ. ಆದರೆ ವೇಗ ಅನಾಹುತಕ್ಕೆ ದಾರಿ ಎಂದು ಅವನಿಗೆ ಯಾರು ತಿಳಿ ಹೇಳಬೇಕು?
ಇನ್ ಎಷ್ಟು ದಿನ ಅಪ್ಪ, ಎಷ್ಟು ದಿನ ಈ ಹಳೆಯ ಮುರುಕು ಗಡಿಯಾರಗಳ ಜೊತೆ ಕಾಲ ಕಳೀತೀರಿ? ಇವತ್ತು ಆಫೀಸ್ನಲ್ಲಿ ನನ್ನ ಬಾಸ್ ಎಲ್ಲರ ಮುಂದೆ ನನಗೆ ಬೈದ. ಕಾರಣವೇನು ಗೊತ್ತಾ? ನಾನು ಹಾಕ್ಕೊಂಡಿರೋ ಶರ್ಟ್ ಕಾಲರ್ ಹರಿದಿದೆ ಅಂತ. ನಮ್ಮ ಪರಿಸ್ಥಿತಿ ನೋಡಿ ಜನ ನಗ್ತಿದ್ದಾರೆ.
ರಾಹುಲ್, ಬಟ್ಟೆ ಹರಿದ್ರೆ ಹೊಲಿಯಬಹುದು ಮಗನೇ, ಆದ್ರೆ ಮನುಷ್ಯನ ಗೌರವ ಹೋದ್ರೆ ಅದನ್ನ ಯಾವ ದರ್ಜಿಯೂ ಸರಿ ಮಾಡ್ಲಾರ. ಕುಳಿತ್ಕೊ, ಮೊದಲು ಬಟ್ಟೆ ಒಣಗಿಸ್ಕೊ.
ಗೌರವ? ಯಾವ ಗೌರವದ ಬಗ್ಗೆ ಮಾತಾಡ್ತಿದ್ದೀರಾ? ಕೈಯಲ್ಲಿ ಕಾಸಿಲ್ಲದಿದ್ರೆ ಈ ಕಾಲದಲ್ಲಿ ನಾಯಿಯೂ ಗೌರವ ಕೊಡಲ್ಲ. ನಿಮ್ಮ ಈ ಪ್ರಾಮಾಣಿಕತೆ ಅನ್ನೋ ಹಳೆಯ ಪುರಾಣ ಇದೆಯಲ್ಲ, ಅದನ್ನ ಈ ಗಡಿಯಾರಗಳ ಜೊತೆ ಕಪಾಟದಲ್ಲಿಟ್ಟು ಬೀಗ ಹಾಕಿ. ನನಗೆ ದುಡ್ಡು ಬೇಕು ಅಪ್ಪ, ಹೇಗಾದ್ರೂ ಸರಿ ನನಗೆ ದೊಡ್ಡ ಮನುಷ್ಯನಾಗ್ಬೇಕು.
ದೊಡ್ಡ ಮನುಷ್ಯ ಅಂದ್ರೆ ಯಾರು ರಾಹುಲ್? ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಿರೋನಾ ಅಥವಾ ನೆಮ್ಮದಿಯಾಗಿ ನಿದ್ದೆ ಮಾಡೋನಾ? ನೀನಿವತ್ತು ತಪ್ಪು ದಾರಿಯಲ್ಲಿ ಹೋದ್ರೆ ನಾಳೆ ಅದೇ ದುಡ್ಡು ನಿನ್ನ ನಿದ್ದೆ ಕದಿಯುತ್ತದೆ.
ಆ ರಾತ್ರಿ ಸುರಿಯುತ್ತಿದ್ದ ಮಳೆ ಸಾಮಾನ್ಯದ್ದಾಗಿರ್ಲಿಲ್ಲ. ಮರುದಿನದ ಶಾಂತತೆಯನ್ನ ಸೀಳಿಕೊಂಡು ಬಂದ ಆ ಕಪ್ಪು ಕಾರು ತನ್ನೊಂದಿಗೆ ತಂದಿದ್ದು ಬರೀ ಮರದ ಪೆಟ್ಟಿಗೆಯನ್ನಲ್ಲ, ಇಡೀ ಊರನ್ನೇ ನಡುಗಿಸಬಲ್ಲ ಒಂದು ರಹಸ್ಯವನ್ನ. ಜಮೀನ್ದಾರ ಸೋಮನಾಥನ ಪ್ರತಿ ಹೆಜ್ಜೆಯಲ್ಲೂ ಒಂದು ಸಂಚಿದೆ.
ಶಂಕರಪ್ಪ, ಈ ಊರಲ್ಲಿ ನಿನ್ನನ್ನ ಬಿಟ್ರೆ ಬೇರೆ ಯಾರಿಗೂ ಈ ಪೆಟ್ಟಿಗೆಯ ರಹಸ್ಯ ಗೊತ್ತಾಗ್ಬಾರ್ದು. ಇದ್ರಲ್ಲಿ ಒಂದು ಹಳೆಯ ಲಾಕ್ ಇದೆ, ಅದು ತುಕ್ಕು ಹಿಡಿದಿದೆ. ಅತಿ ಜಾಗರೂಕತೆಯಿಂದ ಇದನ್ನ ತೆರೆಯಬೇಕು. ನೆನಪಿಡು, ಒಳಗಿರುವುದು ನಿನಗೆ ಸೇರಿದ್ದಲ್ಲ, ನನಗೆ ಮಾತ್ರ ಸೇರಿದ್ದು.
ಜಮೀನ್ದಾರರೇ, ಈ ಕೈಗಳು ಕೇವಲ ಬೀಗಗಳನ್ನು ತೆರೆಯುವುದಿಲ್ಲ, ನಂಬಿಕೆಯನ್ನು ಉಳಿಸಿಕೊಳ್ಳುವುದನ್ನು ಕಲಿತಿವೆ. ನಿಮ್ಮ ಆಸ್ತಿ ನಿಮಗೆ ಹೇಗೆ ಮುಖ್ಯವೋ, ನನ್ನ ಪ್ರಾಮಾಣಿಕತೆ ನನಗೆ ಅಷ್ಟೇ ಮುಖ್ಯ. ನೀವು ನಿಶ್ಚಿಂತತೆಯಿಂದ ಇರಿ. ನಿಮ್ಮ ವಸ್ತು ಸೂರ್ಯನ ಬೆಳಕು ಕಾಣುವ ಮೊದಲು ನಿಮ್ಮ ಕೈ ಸೇರುತ್ತದೆ.
ನಿನ್ನ ನಂಬಿಕೆಯ ಬೆಲೆ ನನಗೆ ಗೊತ್ತು ಶಂಕರಪ್ಪ. ಅದಕ್ಕೆ ಈ ಮಳೆಯಲ್ಲಿ ನಾನೇ ಖುದ್ದಾಗಿ ಬಂದಿದ್ದು. ಆದ್ರೆ ನೆನಪಿರ್ಲಿ, ಕುತೂಹಲ ಎಂಬುದು ಮನುಷ್ಯನ ದೊಡ್ಡ ಶತ್ರು. ಕೆಲವೊಮ್ಮೆ ಕಣ್ಣಿಗೆ ಕಂಡಿದ್ದೆಲ್ಲ ಸತ್ಯವಲ್ಲ, ಕಾಣದಿದ್ದದ್ದು ಸುಳ್ಳಲ್ಲ. ನಾಳೆ ಬೆಳಿಗ್ಗೆ ನಾನ್ ಬರುವಷ್ಟರಲ್ಲಿ ಈ ಪೆಟ್ಟಿಗೆಯ ಒಳಗಿನ ಗುಟ್ಟು ನನ್ನ ಮುಂದೆ ಇರಬೇಕು.
ಸೋಮನಾಥ ಹೊರಗೆ ಹೋಗ್ತಿದ್ದಂತೆ ರಾಹುಲ್ ಪೆಟ್ಟಿಗೆಯ ಹತ್ತಿರ ಬಂದು ಅದರ ಕೆತ್ತನೆಯನ್ನ ಮುಟ್ಟಲು ಹೋಗುತ್ತಾನೆ.
ಅಪ್ಪ, ಇದ್ರ ತೂಕ ನೋಡಿದ್ರೆ ಇದ್ರಲ್ಲಿ ಬರೀ ಕಾಗದಪತ್ರ ಇರೋ ಹಾಗೆ ಕಾಣುತ್ತಿಲ್ಲ. ಆ ಜಮೀನ್ದಾರನ ಮುಖ ನೋಡಿದ್ರ ಆತ ಹೆದರ್ತಿದ್ದ. ಅಂದ್ರೆ ಇದ್ರಲ್ಲಿ ಏನೋ ಬೆಲೆಬಾಳುವ ನಿಧಿ ಇರ್ಲೇಬೇಕು. ಒಂದ್ ಬಾರಿ ತೆರೆದ್ ನೋಡಿದ್ರೆ ಏನಾಗತ್ತೆ?
ರಾಹುಲ್, ಪರರ ಸೊತ್ತು ಹಾವಿನ ವಿಷಕ್ಕೆ ಸಮಾನ. ಆ ಪೆಟ್ಟಿಗೆಯಲ್ಲಿ ಏನಿದೆ ಎಂಬುದು ನಮ್ಗೆ ಮುಖ್ಯವಲ್ಲ, ಅದನ್ನು ಮುಟ್ಟುವ ಅಧಿಕಾರ ನಮ್ಗಿಲ್ಲ ಎಂಬುದು ನೆನ್ಪಿರ್ಲಿ. ಹೋಗಿ ಮಲಕ್ಕೋ, ನನಗ್ ಕೆಲ್ಸ ಮಾಡಲ್ಬಿಡು.
ಜೀವನ ಪೂರ್ತಿ ಈ ಹಳೇ ಸಾಮಾನುಗಳನ್ನೇ ಒರೆಸ್ಕೊಂಡು ಕೂರಿ. ಬಂದ ಅದೃಷ್ಟವನ್ನ ಒದೆಯೋದು ನಿಮ್ಗೆ ಸರಿ ಬರುತ್ತೆ. ಆದ್ರೆ ನಾನು ಮಾತ್ರ ಈ ಸುವರ್ಣ ಅವಕಾಶವನ್ನ ಬಿಡಲಾರೆ.
ಮಳೆ ನಿಂತರೂ ಮನೆ ತೊಟ್ಟಿಕುತ್ತಿತ್ತು. ಶಂಕರಪ್ಪನ ಕೈಗಳು ಪೆಟ್ಟಿಗೆಯನ್ನು ರಿಪೇರಿ ಮಾಡಲು ಸಜ್ಜಾಗಿದ್ದರೆ, ರಾಹುಲ್ ಮನಸ್ಸು ಆ ಪೆಟ್ಟಿಗೆಯನ್ನು ಲೂಟಿ ಮಾಡಲು ಹವಣಿಸುತ್ತಿತ್ತು. ಆ ರಾತ್ರಿ ಆ ಇಬ್ಬರ ಮಧ್ಯೆ ಸತ್ಯ ಮತ್ತು ಆಸೆಯ ದೊಡ್ಡ ಯುದ್ಧವೇ ನಡೆಯಲಿತ್ತು. ನಿದ್ರೆ ಬರುವುದು ದಣಿದ ದೇಹಕ್ಕಲ್ಲ, ನಿರ್ಮಲವಾದ ಮನಸ್ಸಿಗೆ ಮಾತ್ರ. ಶಂಕರಪ್ಪನಿಗೆ ತನ್ನ ಪ್ರಾಮಾಣಿಕತೆಯ ಮೇಲೆ ನಂಬಿಕೆಯಿತ್ತು. ಅದಕ್ಕೆ ಅವರು ನೆಮ್ಮದಿಯಾಗಿ ನಿದ್ದೆ ಮಾಡ್ತಿದ್ರು. ಆದ್ರೆ ರಾಹುಲ್ನ ಕಣ್ಣುಗಳಲ್ಲಿ ನಿದ್ದೆಯ ಬದಲು ನಕ್ಷತ್ರಗಳಂತೆ ಹೊಳೆಯುವ ಹಣದ ಆಸೆಯಿತ್ತು.
ಇದು ಇದು ಬರೀ ಚಿನ್ನವಲ್ಲ, ವಜ್ರದ ಹರಳುಗಳು, ದೇವಸ್ಥಾನದ ವಿಗ್ರಹಕ್ಕೆ ಹಾಕುವಂಥ ಪುರಾತನ ಆಭರಣಗಳು. ಆ ಜಮೀನ್ದಾರ ಇಷ್ಟೆಲ್ಲ ಲೂಟಿ ಮಾಡಿ ಇಟ್ಟುಕೊಂಡಿದ್ದಾನೆಯೇ? ಇದರ ಒಂದು ಸಣ್ಣ ತುಣುಕು ಸಿಕ್ಕರೂ ನನ್ನ ಏಳು ಜನ್ಮದ ಬಡತನ ದೂರವಾಗುತ್ತದೆ.
ರಾಹುಲ್ ಪೆಟ್ಟಿಗೆಯ ತಳಭಾಗದಲ್ಲಿ ಒಂದು ಹಳೆಯ ಪತ್ರವನ್ನ ನೋಡ್ತಾನೆ. ಆ ಪತ್ರದಲ್ಲಿ ಊರಿನ ಅನಾಥಾಶ್ರಮ ಮತ್ತು ದೇವಸ್ಥಾನದ ಜಾಗವನ್ನ ಜಮೀನ್ದಾರ ಅಕ್ರಮವಾಗಿ ಬರೆಸಿಕೊಂಡಿರುವ ದಾಖಲೆಗಳಿರ್ತವೆ. ರಾಹುಲ್ ಒಂದು ವಜ್ರದ ಹರಳನ್ನ ತನ್ನ ಜೇಬಿಗೆ ಹಾಕಿಕೊಳ್ಳುವಷ್ಟರಲ್ಲಿ ಶಂಕರಪ್ಪ ಹಠಾತ್ತನೆ ಕಣ್ಬಿಡ್ತಾರೆ.
ಯಾರ ಮನೆಯ ದೀಪ ಆರಿಸಲು ಈ ಕಳ್ಳತನ ಮಾಡುತ್ತಿದ್ದೀಯ ರಾಹುಲ್? ಈ ಹೊಳಪು ನಿನ್ನ ಕಣ್ಣುಗಳನ್ನು ಕುರುಡು ಮಾಡಿದೆ.
ಅಪ್ಪಾ, ನೋಡಿ ಇಲ್ಲಿ, ಇದು ಆ ಜಮೀನ್ದಾರ ಕದ್ದಿರೋದು. ಈ ದಾಖಲೆಗಳನ್ನ ನೋಡಿ ಅವನು ನಮ್ಮ ಊರಿನ ಶಾಲೆಯ ಜಾಗವನ್ನೇ ನುಂಗಿ ಹಾಕಿದ್ದಾನೆ. ಇವನಂತಹ ಕ್ರೂರಿಯ ಹಣವನ್ನ ನಾವು ತೆಗೆದುಕೊಂಡ್ರೆ ಅದರಲ್ಲಿ ತಪ್ಪೇನಿದೆ? ಇದು ನಮಗೆ ಸಿಕ್ಕ ದೈವದತ್ತವಾದ ಅವಕಾಶ.
ಅವನು ಪಾಪಿ ಇರಬಹುದು ರಾಹುಲ್, ಆದರೆ ಅವನ ಪಾಪಕ್ಕೆ ನಾವು ಪಾಲುದಾರರಾಗುವುದು ಬೇಡ. ಈ ಕ್ಷಣವೇ ಆ ಹರಳನ್ನು ಪೆಟ್ಟಿಗೆಗೆ ಹಾಕು. ಇಲ್ಲವಾದರೆ ಇವತ್ತಿನಿಂದ ನಿನ್ನ ತಂದೆ ಸತ್ತ ಎಂದು ತಿಳಿದುಕೋ.
ಮನೆಯ ಹೊರಗೆ ಮತ್ತೆ ಅದೇ ಕಪ್ಪು ಕಾರು ಬಂದು ನಿಲ್ಲುತ್ತದೆ. ಮಳೆಯಲ್ಲಿ ಸೋಮನಾಥನ ಆಳುಗಳು ಬಂದೂಕು ಹಿಡಿದು ಮನೆಯತ್ತ ಬರುತ್ತಿರುವುದು ಕಿಟಕಿಯಿಂದ ಕಾಣಿಸುತ್ತದೆ. ಸೋಮನಾಥನಿಗೆ ರಾಹುಲ್ ಪೆಟ್ಟಿಗೆ ತೆರೆದಿರಬಹುದು ಎಂಬ ಸಂಶಯ ಬಂದಿರುತ್ತದೆ. ಶಂಕರಪ್ಪ ಕಿಟಕಿಯ ಸಂದಿನಿಂದ ಹೊರಗೆ ನೋಡುತ್ತಾರೆ. ಐದಾರು ಜನ ಬಂದೂಕುಧಾರಿಗಳು ಮನೆಯನ್ನು ಸುತ್ತುವರೆದಿದ್ದಾರೆ. ಸೋಮನಾಥ ಕಾರಿನೊಳಗೆ ಕುಳಿತು ಸಿಗಾರ್ ಸೇದುತ್ತಿದ್ದಾನೆ.
ಈಗ ಕೇಳು, ನೀನು ಮಾಡಿರೋ ತಪ್ಪಿಗೆ ನಾವಿಬ್ಬರೂ ಈಗ ಹೆಣವಾಗಬಹುದು. ಆ ಹರಳನ್ನ ವಾಪಸ್ ಪೆಟ್ಟಿಗೆಗೆ ಹಾಕು ಮತ್ತು ನಾನು ಹೇಳಿದ ಹಾಗೆ ಮಾಡು. ನಿನ್ನ ಪ್ರಾಣ ಉಳಿಯಬೇಕಂದ್ರೆ ಈ ಕ್ಷಣದಿಂದ ನಿನ್ನ ಆಸೆಯನ್ನ ಕಟ್ಟಿಹಾಕು.
ರಾಹುಲ್ ನಡುಗುತ್ತಾ ಹರಳನ್ನು ಪೆಟ್ಟಿಗೆಗೆ ಹಾಕಿ ಲಾಕ್ ಮಾಡುತ್ತಾರೆ. ಶಂಕರಪ್ಪ ತಕ್ಷಣವೇ ಒಂದು ಹಳೆಯ ಗಡಿಯಾರದ ಒಳಗೆ ಏನೋ ಒಂದು ಸಣ್ಣ ಚೀಟಿಯನ್ನು ಬರೆದು ಅಡಗಿಸಿಡುತ್ತಾರೆ. ಬಾಗಿಲನ್ನು ಒದ್ದು ಸೋಮನಾಥ ಮತ್ತು ಅವನ ಆಳುಗಳು ಒಳಗೆ ಬರುತ್ತಾರೆ.
ಏನ್ ಶಂಕರಪ್ಪ, ರಾತ್ರಿ ಪೂರ್ತಿ ಅಪ್ಪ ಮಗ ಮಲಗಿಲ್ಲ ಅನ್ಸುತ್ತೆ. ಪೆಟ್ಟಿಗೆಯನ್ನ ರಿಪೇರಿ ಮಾಡಿದ್ದೀಯಾ ಅಥವಾ ಅದರ ಹೊಳಪಿಗೆ ಮರಳಾಗಿದ್ದೀಯಾ?
ಜಮೀನ್ದಾರರೇ, ಬೀಗ ತೆಗೆದಿದ್ದೇನೆ. ನಿಮ್ಮ ವಸ್ತು ಸುರಕ್ಷಿತವಾಗಿದೆ. ಆದ್ರೆ ಒಬ್ಬ ಬಡವನ ಮನೆಗೆ ಇಷ್ಟು ಜನ ಸಶಸ್ತ್ರಧಾರಿಗಳ ಜೊತೆ ಬರುವ ಅಗತ್ಯವೇನಿತ್ತು? ನಂಬಿಕೆ ಇಲ್ಲದ ಮೇಲೆ ಈ ಕೆಲಸ ನನಗೆ ಯಾಕ್ ಕೊಟ್ರಿ?
ನಂಬಿಕೆ ಇರೋದು ಈ ವಜ್ರಗಳ ಮೇಲೆ ಮಾತ್ರ, ಮನುಷ್ಯರ ಮೇಲಲ್ಲ. ಏ ಹುಡ್ಗ, ನಿನ್ನ ಕಣ್ಣುಗಳು ತುಂಬಾ ಆಸೆ ತೋರಿಸುತ್ತಿವೆ. ನೀನು ಈ ಪೆಟ್ಟಿಗೆಯನ್ನ ತೆರೆದಿದ್ದೀಯಾ ಅಂತ ನನಗ್ಗೊತ್ತು. ನಿನಗೆ ಗೊತ್ತಿರದ ವಿಷಯ ಏನೆಂದರೆ, ಈ ಪೆಟ್ಟಿಗೆಯ ಒಳಗೆ ಒಂದು ಸಣ್ಣ ವಿಷದ ಸೂಜಿ ಇತ್ತು. ಅದನ್ನ ಮುಟ್ಟಿದವರು ಅರ್ಧ ಗಂಟೆಯಲ್ಲಿ ಸಾಯ್ತಾರೆ.
ರಾಹುಲ್ ಭಯದಿಂದ ತನ್ನ ಕೈಗಳನ್ನು ನೋಡ್ಕೊಳ್ತಾನೆ. ಅವನ ಮುಖ ಬೆಳ್ಳಗಾಗ್ತದೆ. ಇದು ಸೋಮನಾಥ ಆಡಿದ ಸುಳ್ಳು ಅಥವಾ ಬೆದರಿಕೆ ಇರಬಹುದು, ಆದ್ರೆ ರಾಹುಲ್ ಪೂರ್ತಿ ಹೆದರಿ ಹೋಗ್ತಾನೆ.
ಜಮೀನ್ದಾರರೇ, ಆ ಪೆಟ್ಟಿಗೆಯಲ್ಲಿ ವಜ್ರಗಳ ಜೊತೆ ಕೆಲವು ದಾಖಲೆಗಳು ಇದ್ದವು. ನಮ್ಮ ಊರಿನ ದೇವಸ್ಥಾನದ ಜಾಗದ ಪತ್ರಗಳು. ಆ ಪತ್ರಗಳು ಈಗ ಪೆಟ್ಟಿಗೆಯಲ್ಲಿಲ್ಲ. ನಾನು ಅವುಗಳನ್ನು ಸುರಕ್ಷಿತ ಜಾಗದಲ್ಲಿಟ್ಟಿದ್ದೇನೆ.
ಏನು, ನನ್ನನ್ನೇ ಎದುರಿಸುತ್ತೀಯಾ? ಆ ಪತ್ರಗಳು ಈಗ್ಲೇ ನನಗೆ ಬೇಕು. ಇಲ್ಲದಿದ್ರೆ ನಿನ್ ಮಗನನ್ನ ಇಲ್ಲೇ ಹೂತು ಹಾಕ್ತೇನೆ.
ನೀವು ನನ್ನನ್ನ ಕೊಂದರೆ ಆ ಪತ್ರಗಳು ನೇರವಾಗಿ ಪೊಲೀಸ್ ಕಮಿಷನರ್ ಕೈ ಸೇರುತ್ತವೆ. ನಾನೀಗಾಗಲೇ ಒಬ್ಬ ನಂಬಿಕಸ್ಥ ವ್ಯಕ್ತಿಗೆ ಅದನ್ನು ತಲುಪಿಸುವ ವ್ಯವಸ್ಥೆ ಮಾಡಿದ್ದೇನೆ. ಒಂದು ವೇಳೆ ನಾನು ಮತ್ತು ನನ್ನ ಮಗ ನಾಳೆ ಬೆಳಿಗ್ಗೆ ಸೂರ್ಯೋದಯ ನೋಡದಿದ್ದರೆ ನಿಮ್ಮ ಅಸಲಿ ಮುಖ ಇಡೀ ರಾಜ್ಯಕ್ಕೆ ತಿಳಿಯುತ್ತದೆ.
ಜಮೀನ್ದಾರನಿಗೆ ದಿಗಿಲಾಯಿತು. ಶಂಕರಪ್ಪ ಬರೀ ಗಡಿಯಾರ ರಿಪೇರಿ ಮಾಡುವವನಲ್ಲ, ಅವನು ನ್ಯಾಯದ ಸಮಯವನ್ನು ಸರಿಯಾಗಿ ಲೆಕ್ಕ ಹಾಕಬಲ್ಲವನು ಎಂದು ಅವನಿಗೆ ಅರಿವಾಯಿತು.
ನಿನಗೇನ್ ಬೇಕು ಶಂಕರಪ್ಪ? ಹಣ ಬೇಕಾ? ಈ ವಜ್ರಗಳಲ್ಲಿ ಒಂದು ಬೇಕಾ?
ನನಗೆ ನಿಮ್ಮ ಒಂದು ಪೈಸೆ ಹಣವೂ ಬೇಡ. ಈ ಊರಿನ ಜನರ ಆಸ್ತಿಯನ್ನ ಅವರಿಗೆ ಮರಳಿ ನೀಡಿ. ಆ ದಾಖಲೆಗಳ ಮೇಲೆ ನೀವೂ ಸಹಿ ಹಾಕಿಕೊಡಬೇಕು. ಅಲ್ಲಿಯವರೆಗೂ ಆ ಅಸಲಿ ಪತ್ರಗಳು ನಿಮಗೆ ಸಿಗುವುದಿಲ್ಲ.
ಆ ರಾತ್ರಿ ಜಮೀನ್ದಾರನ ಅಧಿಕಾರ ಮತ್ತು ಒಬ್ಬ ಬಡವನ ಸತ್ಯದ ನಡುವೆ ದೊಡ್ಡ ಯುದ್ಧ ನಡೆಯಿತು. ಶಂಕರಪ್ಪ ತನ್ನ ಪ್ರಾಣವನ್ನು ಪಣಕ್ಕಿಟ್ಟು ತನ್ನ ಮಗನಿಗೆ ಪ್ರಾಮಾಣಿಕತೆಯ ಅತಿದೊಡ್ಡ ಪಾಠವನ್ನು ಕಲಿಸುತ್ತಿದ್ದರು. ಜಮೀನ್ದಾರ ಸೋಮನಾಥ ಅನಿವಾರ್ಯವಾಗಿ ಶಂಕರಪ್ಪ ತಂದಿದ್ದ ಬಿಳಿ ಹಾಳೆಗಳ ಮೇಲೆ ಸಹಿ ಮಾಡುತ್ತಾನೆ. ಅವನ ಕೈಗಳು ಕೋಪದಿಂದ ನಡುಗುತ್ತಿವೆ. ಆ ಪತ್ರಗಳು ಅಕ್ರಮವಾಗಿ ವಶಪಡಿಸಿಕೊಂಡಿದ್ದ ಹತ್ತಾರು ಎಕರೆ ಜಮೀನನ್ನು ಗ್ರಾಮ ಪಂಚಾಯ್ತಿಗೆ ಮರಳಿ ನೀಡುವ ಒಪ್ಪಂದಗಳಾಗಿವೆ.
ಇಗೋ, ನೀನು ಕೇಳಿದ ಹಾಗೆ ಸಹಿ ಮಾಡಿದ್ದೇನೆ. ಈಗ ಅಸಲಿ ದಾಖಲೆಗಳು ಎಲ್ಲಿದ್ದಾವೆ ಅಂತ ಹೇಳು. ಇಲ್ಲದಿದ್ದರೆ ಈ ಮನೆ ಇವತ್ತು ಸ್ಮಶಾನವಾಗುತ್ತದೆ.
ಜಮೀನ್ದಾರರೇ, ಈ ಮನುಷ್ಯನನ್ನು ಮುಟ್ಟುವ ಮೊದಲು ನನ್ನನ್ನು ಕೊಲ್ಲಿ. ಇಷ್ಟು ವರ್ಷ ನಾನು ಸುಖದ ಹಿಂದೆ ಓಡ್ತಿದ್ದೆ. ಆದರೆ ಇವತ್ತು ನನಗೆ ತಿಳಿಯಿತು, ನೆಮ್ಮದಿಯಾಗಿ ಸಾಯುವುದೂ ಒಂದು ಸುಖ ಎಂದು. ಈ ವಜ್ರಗಳಿಗಿಂತ ನನ್ನ ತಂದೆಯ ತತ್ವಗಳು ಬೆಲೆ ಬಾಳುವವು.
ಸೋಮನಾಥ ಟ್ರಿಗ್ಗರ್ ಒತ್ತಲು ಹೋಗುವಷ್ಟರಲ್ಲಿ ಹಠಾತ್ತನೆ ಪೊಲೀಸರು ಮನೆಯನ್ನು ಸುತ್ತುವರಿಯುತ್ತಾರೆ. ಇನ್ಸ್ಪೆಕ್ಟರ್ ವಿಜಯ್ ಸಶಸ್ತ್ರ ಪಡೆಗಳೊಂದಿಗೆ ಒಳಗೆ ಬರುತ್ತಾರೆ.
ಸೋಮನಾಥ, ಶಂಕರಪ್ಪನವರು ನಮಗೆ ಕಳಿಸಿದ್ದು ಕಾಗದದ ಪತ್ರಗಳನ್ನಲ್ಲ. ಈ ಮನೆಯಲ್ಲಿರುವ ಈ ಹಳೆಯ ರೇಡಿಯೋ ಇದೆಯಲ್ಲ, ಅದರ ಒಳಗೆ ಶಂಕರಪ್ಪ ಒಂದು ಚಿಕ್ಕ ಟ್ರಾನ್ಸ್ಮಿಟರ್ ಅಳವಡಿಸಿದ್ರು. ಕಳೆದ ಎರಡು ಗಂಟೆಗಳಿಂದ ನೀವು ಆಡಿದ ಪ್ರತಿ ಮಾತು, ನಿಮ್ಮ ಒಪ್ಪಿಗೆ, ನಿಮ್ಮ ಕೊಲೆ ಬೆದರಿಕೆ ಎಲ್ಲವೂ ಪೊಲೀಸ್ ಕಂಟ್ರೋಲ್ ರೂಮ್.
ಜಮೀನ್ದಾರನಿಗೆ ಅರಿವಾಯಿತು, ತಾನು ಸಿಕ್ಕಿಬಿದ್ದಿರುವುದು ಒಬ್ಬ ಗಡಿಯಾರ ರಿಪೇರಿ ಮಾಡುವವನ ಕೈಯಲ್ಲಲ್ಲ, ಬದಲಾಗಿ ಕಾಲದ ನ್ಯಾಯದ ಚಕ್ರದಲ್ಲಿ.
ಮಗನೇ, ಸಮಯ ಕೆಟ್ಟದಾಗಿರಬಹುದು, ಆದರೆ ನಾವು ಮಾಡುವ ಕೆಲಸ ಸರಿಯಾಗಿದ್ರೆ ಆ ಕಾಲವೇ ನಮಗೆ ದಾರಿದೀಪವಾಗುತ್ತದೆ.
ಇಷ್ಟು ದಿನ ಈ ಗಡಿಯಾರಗಳ ಟಿಕ್ ಟಿಕ್ ಶಬ್ದ ನನಗೆ ಕೇವಲ ಕರ್ಕಶವಾಗಿ ಕೇಳಿಸ್ತಿತ್ತು ಅಪ್ಪ. ಆದರೆ ಇವತ್ತು ಅರ್ಥವಾಗ್ತಿದೆ, ಇದು ಬರೀ ಶಬ್ದವಲ್ಲ, ಮನುಷ್ಯನ ಪ್ರತಿ ಉಸಿರು ಧರ್ಮದ ಹಾದಿಯಲ್ಲೇ ಇರಬೇಕು ಎಂಬ ಎಚ್ಚರಿಕೆ ಅಂತ. ಆ ಜಮೀನ್ದಾರನ ಕೋಟಿ ರೂಪಾಯಿಯ ವಜ್ರಗಳಿಗಿಂತ ನಿಮ್ಮ ಈ ಹಳೆಯ ಮೇಜಿನ ಮೇಲೆ ಕುಳಿತು ನಾನು ತಿನ್ನುವ ಈ ಮಜ್ಜಿಗೆ ಅನ್ನವೇ ನನಗೆ ಹೆಚ್ಚು ನೆಮ್ಮದಿ ಕೊಡುತ್ತಿದೆ.
ನೆನ್ಪಿಡು ಮಗನೇ, ಹಣ ಎನ್ನುವುದು ಗಾಳಿ ಬಂದಾಗ ಹಾರಿ ಹೋಗುವ ಧೂಳಿನ ತರಹ. ಆದ್ರೆ ನಾವು ಸಂಪಾದಿಸುವ ಈ ನಂಬಿಕೆ ಮತ್ತು ಪ್ರಾಮಾಣಿಕತೆ ಇದೆಯಲ್ಲ, ಅದು ಈ ಬೆಳಗಿನ ಸೂರ್ಯನ ಹಾಗೆ. ಎಷ್ಟೇ ಕತ್ತಲೆ ಬಂದರೂ ಮರಳಿ ಬಂದೇ ಬರುತ್ತದೆ. ಇವತ್ತು ನೀನು ನನ್ನ ಮಗನಾಗಿ ಮಾತ್ರವಲ್ಲ, ಒಬ್ಬ ನಿಜವಾದ ಮನುಷ್ಯನಾಗಿ ಗೆದ್ದಿದ್ದೀಯ.
ದಿನಗಳು ಉರುಳಿದವು. ಶಂಕರಪ್ಪನ ಆ ಪುಟ್ಟ ಅಂಗಡಿ ಈಗ ಕೇವಲ ಒಂದು ಅಂಗಡಿಯಾಗಿ ಉಳಿಯಲಿಲ್ಲ. ಅದು ಆ ಊರಿನ ನ್ಯಾಯದ ಕೇಂದ್ರವಾಯಿತು. ರಾಹುಲ್ ತನ್ನ ಹಳೆಯ ಆಸೆಗಳನ್ನು ಸುಟ್ಟುಹಾಕಿ ಸತ್ಯದ ಹಾದಿಯಲ್ಲಿ ನಡೆಯಲು ಶುರುಮಾಡಿದ. ಅಂದು ರಾತ್ರಿ ನಡೆದ ಆ ಘಟನೆ ಇಡೀ ಊರಿಗೆ ಒಂದು ಪಾಠವಾಗಿತ್ತು. ಪ್ರಾಮಾಣಿಕತೆಯ ಹಾದಿ ಕಠಿಣವಾಗಿರಬಹುದು, ಆದರೆ ಅದರ ಕೊನೆಯಲ್ಲಿ ಸಿಗುವ ಬೆಳಕು ಎಂದಿಗೂ ಆರಿಹೋಗುವುದಿಲ್ಲ.